ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಸೊ ಬುಧವಾರ ಅಂತಂದರೆ ಗೊತ್ತೇ ಇರುತ್ತೆ, ಇನ್ನೊಂದು ದಿನ ಅಂದರೆ ನಾಳೆ ಗುರುವಾರ ಕಳೆದ್ರೆ ನಾಳೆ ಶುಕ್ರವಾರ. ಶುಕ್ರವಾರನ ಲೆಕ್ಕಕ್ಕೆ ತಗೊಳ್ಳೋಂಗೆ ಇಲ್ಲ, ಇರೋ ಕೆಲಸ ಎಲ್ಲ ನಾಳೆನೇ ಮುಗಿಸ್ಕೋಬೇಕು. ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ಲ ಕೆಲಸ ಮುಗಿಸ್ಕೋಬೇಕು, ಇನ್ನು ನಾಳೆ ಎಲ್ಲ ಪೂಜೆ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದೇ ಆಗುತ್ತೆ. ಸೊ ಇವಾಗ ಎಷ್ಟು ಸಾಧ್ಯ ಅಷ್ಟು ಎಲ್ಲ ಕೆಲಸ ಮುಗಿಸ್ಕೋಬೇಕು, ಹೇಳಿದ್ದೀನಿ ಆಲ್ರೆಡಿ. ನಾವೇನು ಈ ಸಾರಿ ಗ್ರ್ಯಾಂಡಾಗಿ ಕಳಶ ಎಲ್ಲ ಕೂರಿಸಿ ಹಬ್ಬ ಮಾಡುವಂಗಿಲ್ಲ. ರಿಲೇಷನ್ಸ್ ತೀರೋಗಿರೋದ್ರಿಂದ ವರ್ಷ ತುಂಬ ತನಕ ಅದೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು ಅರ್ಚಕರು. ಹಾಗಾಗಿ ಕಳಶ ಎಲ್ಲ ಕೂರಿಸಿ ಮಾಡ್ತಾಯಿಲ್ಲ. ಆದರೂ ಕೂಡ ದೇವ್ರ ಮನೇಲೇ ಪೂಜೆನ ಮಾಡ್ಕೋತೀನಿ ಅಂತ ಅಂದರು. ಹಬ್ಬಕ್ಕೆ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಮನ್ಸಿಗೂ ಸ್ವಲ್ಪ ಕಸಿಬಿಸಿ ಆಗುತ್ತೆ, ಇಷ್ಟ ಆಗೋದಿಲ್ಲ. ಹಂಗಾಗಿ ಇವತ್ತು ಅಂದರೆ ಇವತ್ತು ಮತ್ತು ನಾಳೆ ಬುಧವಾರ ಗುರುವಾರ ಕ್ಲೀನ್ನ ಮಾಡ್ಕೊಳ್ಳೋಣ. ಅಂದರೆ ಡೀಪ್ ಕ್ಲೀನ್ ಏನಿಲ್ಲ, ಸಿಂಪಲ್ಲಾಗಾದರೂ ಕ್ಲೀನ್ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇರೋದು. ಏನು ಮಾಡ್ಕೊತಾ ಇದ್ದೀನಿ ಅಂತಂದರೆ ಸದ್ಯಕ್ಕೆ ಇವಾಗ ಧೂಳೆಲ್ಲ ತೆಗೆದಾಯಿತು. ಟೈಮ್ ಬಂದು ಆಲ್ರೆಡಿ 3 ಗಂಟೆ ಟೈಮು. ಮನೆಯೆಲ್ಲ ಧೂಳೆಲ್ಲ ತೆಗೆದು ನೋಡ್ತಾ ಇದ್ದೀರಾ, ಕಸ ಎಲ್ಲ ಗುಡಿಸಿ ಒಂದು ಸಾರಿ ಮಾಪ್ ಮಾಡಿ ಬೆಡ್ಶೀಟ್ಗಳೆಲ್ಲನೂ ತೆಗೆದು ಸ್ವಲ್ಪ ಒಣಗಿಸ್ಕೊಬಂದು ಒಣಗಿಸ್ಕೊಬಂದು ಮಿಷಿನ್ಗೆ ಹಾಕಿ ಹಂಗೇ ಎತ್ತಿ ಇಟ್ಕೋತಾ ಇದ್ದೀನಿ. ಮಳೆ ಬೇರೆ ಇಟ್ಕೊಂಡಿರೋದ್ರಿಂದ, ಸಾರಿ ಡಿಸ್ಟರ್ಬೆನ್ಸ್, ಮಳೆ ಕೂಡ ಇರೋದ್ರಿಂದ ತಾಸಿ ಮೇಲೆ ಹತ್ತು ಇಳಿದು ಹತ್ತು ಇಳ್ದೇನೆ ಸಾಕು ಸಾಕಾಗೋಯ್ತೈತೆ. ಸೊ ಬೆಡ್ಶೀಟ್ ಧೂಳೆಲ್ಲ ತೆಗೆದು ಬೆಡ್ಶೀಟ್ಗಳೆಲ್ಲನೂ ತೆಗೆದು ಅಲ್ಲೇ ಸ್ವಲ್ಪ ಒಣಗ್ದೋ ಒಣಗ್ದಾಗ ಡ್ರೈ ವಾಶ್ಗೆ ಹಾಕಿ ಹಾಕಿ ಅಲ್ಲೇ ಸ್ವಲ್ಪ ಒಣಗ್ದೋ ಒಣಗ್ದೋ ತಗೊಬಂದು ಕೂಡ ಇಟ್ಕೋತಾ ಇದ್ದೀನಿ. ಎಲ್ಲ ರೂಮಂದು ಕಾಟ್ಕಳ್ದು ಎಲ್ಲ ಕೂಡ ಪೂರ್ತಿ ಬೆಡ್ಶೀಟ್ಗಳೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಅಲ್ಲಿ ಸ್ವಲ್ಪ ಒಣಗಿಸ್ಕೊಬಂದು ಎತ್ತಿಟ್ಟಿದ್ದೀನಿ, ಮೇಲೆ ಸ್ವಲ್ಪ ಒಣೆ ಹಾಕಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ಮಿಷಿನಲ್ಲಿ ಕೂಡ ಸ್ವಲ್ಪ ರುಬ್ತಾ ಇದೆ, ಅದ್ರ ಜೊತೆಗೆ ಇಲ್ಲೂ ಸ್ವಲ್ಪ ಇದೆ. ಇದ್ರ ಜೊತೆಗೆ ಇನ್ನೂ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡಿಲ್ಲ, ಅಡುಗೆ ಮನೆ ಕೈ ಹಾಕೋಕ್ಕೆ ಹೋಗಿಲ್ಲ ಅಂತ ಹೇಳ್ಬೋದು. ಮ್ಯಾಟ್ಗಳೆಲ್ಲ ಒಣಗಿಸ್ಕೊಬಂದು ಇಟ್ಟಿದ್ದೀನಿ. ಇವಾಗ ಕಿಚನ್ ಕ್ಲೀನಿಂಗ್ ಕೈ ಹಾಕಬೇಕು. ಜಸ್ಟ್ ಏನಿಲ್ಲ, ಕೆಳಗಡೆ ಸ್ವಲ್ಪ ಕಿಚನ್ ಸ್ವಲ್ಪ ಎಲ್ಲನೂ ಗಂಜಲೆಲ್ಲ ಹಾಕೊಂಡು ನೀಟಾಗಿ ಒರೆಸ್ಕೊಂಡು ಪಾತ್ರೆಗಳೆಲ್ಲನೂ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಎಷ್ಟೊತ್ತು ಮುಗಿಯುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಕಿಚನಕ್ಕೆ 3 ಗಂಟೆ ಟೈಮು, ನೋಡೋಣ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಗೊಂಡು ಹೊರಗಡೆ ಹಾಕಬೇಕು. ಅದ್ರ ಜೊತೆಗೆ ತೊಳೆದಿರೋದನ್ನು ಕೂಡ ಯಾವುದನ್ನು ಒಳಗಡೆ ತೊಗೊಬಂದಿಲ್ಲ ನಿನ್ನೆಯಿಂದ. ಯಾಕೆ ಅಂತಂದರೆ ಇನ್ನೊಂದು ರೌಂಡ್ ಗಂಜಲ ಹಾಕ್ಬಿಟ್ಟು ಎಲ್ಲನೂ ತೊಳೆದಿಟ್ಕೊಳ್ಳೋಕೆ ಸರಿ ಬರುತ್ತೆ ಅಂತ ಹೇಳಿ ಎಲ್ಲನೂ ಇಲ್ಲೇ ಇಟ್ಟಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು, ತೋರಣಗಳೆಲ್ಲನೂ ನೆನಿಲಿಕ್ಕೆ ಹಾಕಿದ್ದೀನಿ, ಬಟ್ಟೆಗಳೆಲ್ಲ ಹಿಂದೆಗಡೆ ಸ್ವಲ್ಪ ಒಣಗಿ ಹಾಕಿದ್ದೀನಿ. ಯಪ್ಪ, ಇನ್ನು ನಾಳೆ ಎಲ್ಲ ದೇವ್ರ ಮನೆ ದೇವ್ರ ಮನೆ ನಾಳೆ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದೇ ಆಗುತ್ತೆ.
ಇಲ್ಲ ಒಟ್ಟ ಕೆಲಸ ಇಲ್ಲ, ಸುಮ್ಮ ಕೆಲಸ.
ಆ್ಯಂಡ್ ವಾಶ್ರೂಮ್ 2 ಅವರ್ಸ್ ಆಯಿತು ಕ್ಲೀನ್ ಮಾಡೋ ಅಷ್ಟರಲ್ಲಿ. 12 ಗಂಟೆಗೆ ಹೋಗಿ ಕ್ಲೀನಿಂಗ್ ಮುಗಿಸಿ ನಾನು ಸ್ನಾನ ಮಾಡ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ 2:30 ಆಯಿತು. ಸ್ನಾನದ ಮನೆ ಕ್ಲೀನ್ ಮಾಡಿದ್ದೇನೆ. ಎಷ್ಟೊತ್ತಿಗೆ ಮುಗಿಸ್ತೀನಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇವತ್ತು ಅಟ್ಲೀಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಈ ಬಟ್ಟೆ ಕಳಸ ಎಲ್ಲ ಮುಗಿಸ್ಕೊಬಿಟ್ರೆ ನಾಳೆ ಇನ್ನು ಮಿಕ್ಕಿದ್ದು ಹೆಂಗೋ ಮಾಡ್ಕೋಬೋದು. ನೋಡೋಣ ಹೆಂಗಾಗುತ್ತೆ ಅಂತ ಹೇಳಿ.
ಏ ಅರೇ ಓಯ್ ಅರೇ ಓಯ್ ಒಯ್
ಸೊ ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನನ್ನ ಮಗ ಸ್ವಲ್ಪ ಎಲ್ಪ್ ಮಾಡಿಕೊಡ್ತೈತೆ. ಅದ್ರ ಜೊತೆಗೆ ಅವ್ರ ಅಮ್ಮವ್ರ ಮನೆಗೆ ಒಂದೊಂದು ಸ್ವಲ್ಪ ಹೊತ್ತು ಹೋಯ್ತದೆ ಬರ್ತದೆ.
ಒಟ್ಟ ಏನೋ ಮಾಡ್ಕೊಡೋದಿಲ್ಲ.
ಈಗ ಎರಡನೇ ಸಾರಿ ಹೋಗಿದ್ದು ಬಂದದೆ. ಅಂದರೆ ಅಮ್ಮನ ಮನೆಗೆ ಅಂದರೆ ನಮ್ಮ ಅಕ್ಕನ ಮನೆಗೆ, ಇಲ್ಲೇನೇ ಇರೋದಲ್ವ ಅವಳು. ಈಗ ಎರಡನೇ ರೌಂಡ್ ಹೋಗಿದ್ದು ಬಂದವನೇ.
ಗಿನ್ನು ಗಿನ್ ಕೊಟ್ಟು ಕಳ್ಸೈತೆ.
ಗಿಣ್ಣು ಎಲ್ಲಿತ್ತಂತೆ?
ಅದು ಏನು ಗೊತ್ತಿಲ್ಲ ಒಟ್ಟಿನಲ್ಲಿ ಏನೇನು ಹಾಕೊಟ್ಟು ಕಳಿಸ್ತೈತೆ.
ತೋರಿಸು.
ಹ್ಞೂ, ಇಲ್ಲಿ ಗೊತ್ತಿಲ್ಲ ಅದು ಎಲ್ಲಿತ್ತು.
ಗಿಣ್ಣೆ ಎಲ್ಲಿತ್ತಂತೆ? ಏನು ಮಾಡಿಕೊಟ್ಟು ಕಳ್ಸೋಳೆ ಅಕ್ಕ. ಸೊ ಓಕೆ ಫ್ಯಾಮ್, ಇವಾಗ ಕೆಲಸ ಶುರು ಮಾಡ್ತೀನಿ, ಸಿಗ್ತೀನಿ. ಹಾಗೆ ಇವಾಗ ನನ್ನ ಮಗ ಪಾತ್ರೆ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ, ತೊಳ್ಕೊತಾ ಇದ್ದಾನೆ. ನನ್ನ ಅಡುಗೆ ಮನೆ ಸಾಮಾನೆಲ್ಲ ತೊಗೊಂಡೋಗಿ ಆಚೆಗೆ ಹಾಕ್ತಾಯಿದ್ದೀನಿ. ಅಂದರೆ ಆಗಲೇ ಹೇಳ್ದಂಗೆ ಒಳಗಡೆ ಏನು ತೆಗಿತಾ ಇಲ್ಲ ಪಾತ್ರೆಗಳನ್ನ, ಹೊರಗಡೆ ಯೂಸ್ ಮಾಡುವಂಥವೆಲ್ಲನೂ ಸ್ವಲ್ಪ ತೊಳ್ಕೊಬೇಕಲ್ವ, ನಾನ್ ವೆಜ್ ಎಲ್ಲ ಮಾಡಿರ್ತೀವಿ, ಹಂಗಾಗಿ ಸ್ವಲ್ಪ ತೊಳ್ಕೊಳ್ಳೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಹೆಂಗೆ ಸಿಂಪಲಾಗಿ ಮಾಡ್ತೀನಿ ಅಂತ ಅಂದರು ಅಡುಗೆ ಮನೆ ಕೆಲಸ ಅಂತೂ ಟೈಮ್ ಖಂಡಿತವಾಗ್ಲೂ ಹಿಡ್ದೇ ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ಸಿಂಪಲಾಗಿ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡೇ ಇಷ್ಟೊಂದು ಪಾತ್ರೆಗಳು ರಾಶಿ ಆಗ್ತಾಯಿದೆ. ಪಾಪ ತೊಳ್ದವೆಲ್ಲಿ ಇಡ್ತಾ ಇದ್ದೀ?
ಅಲ್ಲಿ
ಅಲ್ಲಿ ಇಡ್ಬೇಡ ಕಣಪ್ಪ, ನೀರು ಹಾಕಿಲ್ಲ, ಅದಕ್ಕೆ ತಾನೇ ಆ ಕಡೆ ತೊಳ್ದಿರೋದು ನಾನು.
ನನಗೆ ಐಕಿಲ್ಲ ಕಾಟಗಳು ಅಲ್ಲೇ ಇರಲಿ.
ಬೇಡ ಬೇಡ, ನೀನು ಮಾಡೋದು ಒಂದು ಸ್ವಲ್ಪ ಹೊತ್ತು ನಾನು ನೋಡ್ಕೊಂಡಿಲ್ಲ ಅಂತಂದ್ರೆ ಏನಾದರೂ ಹ್ಞೂ ಒಂದು ಸ್ವಲ್ಪ ಹೊರಗಡೆ ಮಾಡಿಡು ಬೋಸಿಗಳನ್ನ, ನೀರು ಸೋರ್ಕಲಿ ಕೆಳಗಡೆ ನೀಟಾಗಿ ಗೋಡೆಗೆ ಒರ್ಗಿಸ್ದಂಗೆ.
ಇಲ್ಲಿ ಹಿಡ್ದ
ಹಾಂ ಹಂಗೆ.
ನನಗೆ ಐಕಿಲ್ಲ ಕಣಪ್ಪ ನಿಮ್ಮದು ಕೆಲಸಗಳು, ಐಕಿಲ್ಲ ನಿಮ್ಮ ಕೆಲಸಗಳು.
ಹಾಂ ಏನಾಯ್ಕಿಲ್ಲ, ಬಾ ಮಾಡು. ಹಾಗೆ ನನ್ನ ಮಗನಿಗೆ ಪಾತ್ರೆ ಎಲ್ಲ ತೊಳ್ಕೊಳಪ್ಪ ಅಂತ ಹೇಳಿ ಪಾತ್ರೆ ಎಲ್ಲ ಹಾಕೊಟ್ಬಿಟ್ಟು ನಾನು ಇವಾಗ ಕಿಚನ್ ಕ್ಲೀನಿಂಗಿಗೆ ಅಂತ ಹೇಳಿ ಬಂದಿದ್ದೀನಿ. ಫಸ್ಟಿಗೆ ಫ್ರಿಡ್ಜೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿದೆ, ಸಿಕ್ಕಾಪಟ್ಟೆ ಗಲೀಜೇನು ಆಗಿರಲಿಲ್ಲ. ಈಗ ರೀಸೆಂಟಾಗಿ ಕ್ಲೀನ್ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಮಟ್ಟಿಗೆ ಮಾತ್ರ ಸ್ವಲ್ಪ ಗಲೀಜಾಗಿತ್ತು. ಹಂಗಾಗಿ ಅದನ್ನೆಲ್ಲ ತೊಗೊಂಡೋಗಿ ಬಿಚ್ಕೊಂಡೋಗಿ ಎಲ್ಲನೂ ತೊಳೆದು ಅದನ್ನೆಲ್ಲ ಬಟ್ಟೆನಲ್ಲಿ ನೀಟಾಗಿ ಸೀಟಿ ಇವಾಗ ತೊಗೊಬಂದು ಜೋಡಿಸ್ಕೊತಾ ಇದ್ದೀನಿ. ನೀವೆಷ್ಟೇ ಇವಾಗ ರೀಸೆಂಟಾಗಿ ಕ್ಲೀನ್ ಮಾಡಿದ್ವಿ ಅಂತ ಹೇಳಿದರು, ಫ್ರಿಡ್ಜಲ್ಲಿ ನಾವು ಸಿಕ್ಕಾಪಟ್ಟೆ ಏನು ಕಿಚನಲ್ಲಿ ಏನು ಸಿಗುತ್ತೆ ಆಲ್ಮೋಸ್ಟ್ ಎಲ್ಲನೂ ತೆಗೆದು ತೆಗೆದು ಫ್ರಿಡ್ಜ್ಗೆ ತಗೊಂಡೋಗಿ ಜೋಡಿಸ್ಬಿಡುವಂಥದ್ದು. ಆ್ಯಸ್ ಯೂಶಲ್ ಗಲೀಜಾಗೆ ತಕ್ಕ ಮಟ್ಟಿಗಾದರೂ ಗಲೀಜಾಗೇ ಆಗುತ್ತಲ್ವ. ಸೊ ಅದನ್ನು ಕ್ಲೀನ್ ಮಾಡೋದೇ ಒಂದು ಹಾಫ್ ಆನ್ ಅವರೇ ಹಿಡಿಯುತ್ತೆ. ಸಿಕ್ಕಾಪಟ್ಟೆ ಗಲೀಜಾಗಿದ್ದರೆ ಇನ್ನೂ ಜಾಸ್ತಿ ಹಿಡಿಯುತ್ತೆ. ತಕ್ಕ ಮಟ್ಟಿಗೆ ಕ್ಲೀನಿಂಗ್ ಮಾಡ್ಕೊಳ್ಳೋದು ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕಾಗುತ್ತೆ. ಸೊ ಫೈನಲಿ ನಾನು ಕಿಚನ್ ಫ್ರಿಡ್ಜೆಲ್ಲ ಕ್ಲೀನ್ ಮಾಡಿ ಅದ್ರದ್ದು ಐಟಮ್ಸ್ಗಳೆಲ್ಲ ವಾಪಸ್ ಅಲ್ಲಲ್ಲೇ ಎತ್ತಿಟ್ಟು, ಅದಾದಮೇಲೆ ಬಾಕ್ಸ್ಗಳೆಲ್ಲ ಸೀಟ್ಕೊಂಡು ಬಾಕ್ಸ್ಗಳೆಲ್ಲ ಬೆಳಗೋದಕ್ಕೇನು ಹಾಕಿರಲಿಲ್ಲ. ಯಾಕೆಂತಂದರೆ ಈಗ ರೀಸೆಂಟಾಗಿ ಅದನ್ನು ಕೂಡ ನಾನು ಉಪಸ್ಥಾಪದಲ್ಲಿ ಬೆಳಗಿದ್ನಲ್ವ, ಸೊ ಹಂಗಾಗಿ ಬಾಕ್ಸ್ಗಳ ಬೆಳಗೋ ಅವಶ್ಯಕತೆ ಏನಿಲ್ಲ, ಗಲೀಜೇನೂ ಆಗಿರಲಿಲ್ಲ ಅಂತ ಹೇಳಿ ಸ್ವಲ್ಪ ಗಂಜಲ ಹುಣಸೆಹಣ್ಣು ಹಾಕ್ಕೊಂಡು ಬಾಕ್ಸ್ಗಳೆಲ್ಲ ಸೀಟ್ಕೊಂಡೆ. ಅದಾದಮೇಲೆ ಇನ್ನೂ ಇದನ್ನೆಲ್ಲ ಏನು ನಾವು ಗೋಡೆಗಳೆಲ್ಲ ಕಿಚನಲ್ಲಿ ಕ್ಲೀನ್ ಮಾಡ್ತೀವಿ ಅಂತ ಅಂದರೆ ಅರ್ಧ ಕೈ ಬಿದ್ದೋಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ನಾವು ಡೈಲಿ ಮತ್ತು ವಾರಗಳಲ್ಲಿ ಹಿಂಗೆ ಸೀಟ್ಕೊಂಡ್ರು ಕ್ಲೀನಿಂಗ್ ಟೈಮು ಅಂತ ಬಂದಾಗ ಕ್ಲೀನ್ ಮಾಡೋದೇ ಬೇರೆ ಇರುತ್ತೆ. ಗೋಡೆಗಳೆಲ್ಲ ಅದರಲ್ಲೂ ನಾವೇನು ಸ್ಟೌವೆಲ್ಲ ಇಡ್ತೀವಲ್ಲ ಅದ್ರ ಪಕ್ಕ ಅಟ್ಯಾಚ್ ಇರುವಂಥ ಗೋಡೆಗಳನ್ನ ಉಜ್ಜಿ ತೊಳೆಯುವಷ್ಟರಲ್ಲಂತೂ ಸಾಕು ಬೇಕಾಗೋಗುತ್ತೆ. ನಾನು ಕೂಡ ಗೋಡೆಗೆಲ್ಲ ನೀಟಾಗಿ ಸೋಪೆಲ್ಲ ಹಾಕಿ ಬ್ರಷ್ ಮಾಡಿ ತಿಕ್ಕಿ ತೊಳೆದು ಸೀಟಿ ಮಾಡುವಷ್ಟರಲ್ಲಿ ಸಾಕು ಸಾಕು ಅನ್ನುವಂಗೆ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಪರಿಸ್ಥಿತಿನೇ ಹಿಂಗೆ. ಬಟ್ ಗಂಡಸ್ರುಗಳಿಗೆ ಹೆಂಗೆ ಅನ್ನಿಸ್ತಿರುತ್ತೆ ಗೊತ್ತಾ, ನಾವು ಹಬ್ಬದ ಸೆಲೆಬ್ರೇಷನು ಅಂತ ಅಂದರೆ ಹೆಣ್ಮಕ್ಳುಗಳಿಗೆ ಏನಪ್ಪ ಅಂತ ಅಂದರೆ ಹಬ್ಬ ಬಂತು ಅಂದರೆ ಹೆಣ್ಮಕ್ಳುಗಳಿಗೆ ಇನ್ನೇನಿಲ್ಲ, ಬಟ್ಟೆ ತೊಗೋಬೇಕು, ಬರೆ ತೊಗೋಬೇಕು, ಬಳೆ ತೊಗೋಬೇಕು, ನೈಲ್ ಪಾಲಿಶು, ಲಿಪ್ಸ್ಟಿಕ್ಕು, ಬರೀ ಇದೇ ಜ್ಞಾನ ನಿಮಗೆ ಅಂತಿರ್ತಾರೆ. ಬಟ್ ಇದೆಲ್ಲ ಡೀಪಾಗಿ ನಾವು ಮಾಡುವಂಥ ಕ್ಲೀನಿಂಗ್ ಎಲ್ಲ ಅವ್ರಿಗೆ ಕಾಣಿಸೋದೇ ಇಲ್ಲ. ತಕ್ಕ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೋತಾರೆ, ನಮ್ಮ ಮನೆಯವರು ಸ್ವಲ್ಪ ಅರ್ಥ ಮಾಡ್ಕೋತಾರೆ ಮನೆ ಕೆಲಸ ಎಲ್ಲ, ಮತ್ತು ಎಲ್ಪು ಕೂಡ ಮಾಡಿಕೊಡ್ತಾರೆ ಅವ್ರ ಕೈಲಾಗುವಷ್ಟು. ಬಟ್ ಬೇರೆ ಗಂಡಸ್ರುಗಳು ನಾನು ನೋಡಿರೋ ಮಟ್ಟಕ್ಕೆ ಕೆಲಸ ಏನೂ ಇಲ್ಲ, ಅದಕ್ಕೆ ಹಿಂಗೆ ಮಾಡ್ಕೊಂಡಿರ್ತಾರೆ, ಕೆಲಸ ಇದ್ದಿದ್ರೆ ಸರಿ ಹೋಗೋದು ಅಂದ್ಕೊಂಡು ಮಾತಾಡ್ಕೋತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದನ್ನು ಮಾಡ್ತಾರೆ. ಹೆಣ್ಮಕ್ಳುಗಳಿಗೆ ಮಾತ್ರನೇ ಗೊತ್ತಿರುತ್ತೆ ಅಂಥ ಪರಿಸ್ಥಿತಿಗಳು ಹೆಂಗಿರುತ್ತೆ ಅಂತ. ಏನು ಮಾಡೋಕ್ಕಾಗಲ್ಲ. ಈ ರೀತಿಯಲ್ಲಿ ಇವಾಗ ಕ್ಲೀನಿಂಗೆಲ್ಲ ಮುಗಿಸ್ಕೊತಾ ಇದ್ದೀನಿ. ಎಷ್ಟು ಒಂದು 3 ಓ ಕ್ಲಾಕಲ್ಲಿ ಹಿಡ್ದೋಳು ಕಿಚನ್ ಕ್ಲೀನ್ ಮಾಡಿ ಹೊರಗಡೆ ಹೋಗುವಷ್ಟರಲ್ಲಿ 6, 6:30 ಈ ಥರ ಆಗೋಯ್ತು. ಅದು ಸಿಂಪಲಾಗಿ ಕ್ಲೀನ್ ಮಾಡೋಣ, ಡೀಪ್ ಕ್ಲೀನ್ ಬೇಡ ಅಂದ್ಕೊಂಡೆ. ಇನ್ನು ಡೀಪ್ ಕ್ಲೀನ್ ಮಾಡೋದಿದ್ರೆ ಅಷ್ಟೇ ಕತೆ.
ನಿನ್ ಬಗ್ಗೆನೇ ಮಾತಾಡೋದು ಇವಾಗ ನಾನು. ನಿನ್ ಕಡೆಗೂ ಇಟ್ಕೊ, ನಿನ್ ಬಗ್ಗೆನೇ ಮಾತಾಡೋದು ನಾನು ಇವಾಗ. ತೋರ್ಸ್ಕೋ, ತೋರಿಸ್ತೇ ಇಲ್ವಾ?
ನೋಡಿ ಫ್ರೆಂಡ್ಸ್, ತಿಕ್ಕಿ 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 ನಾನು ಅಡುಗೆ ಮನೆ ತೊಳಿತಾ ಇದ್ದೀನಿ. ಹಿಂದೆಗಡೆ ಅರ್ಧಂಬರ್ಧಂ ಪಾತ್ರೆ ಕೆಲಸ ಮಾಡಿಬಿಟ್ಟು, ಅದು ಯಾವುದು ನೆನ್ನೆಯಿಂದ ಹೇಳಿದ್ನೆಲ್ಲ ಒಳಗಡೆ ತಗೊಂಡಿಲ್ಲ ಪಾತ್ರೆನ, ಬೆಳಗ್ಗೆ ಬೆಳಗ್ಗೆ ಅಲ್ಲೇ ಇಟ್ಟಿದ್ದೀವಿ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಸೋರ್ಬಿಟ್ಟು ತೊಳೆದಿಟ್ರಾಯ್ತದೆ ಅಂತ ಅಷ್ಟನ್ನು ಮಾತ್ರ ತೊಳೆದೋನೆ. ಇನ್ನೂ ತಿಕ್ಕಿ ತೊಳೆಯೋ ಪಾತ್ರೆಗಳೆಲ್ಲ ಅಲ್ಲೇ ಬಿದ್ದವೆ. ಅವ್ರು ಊರಿಗೆ ಹೋಗಕ್ಕೆ ರೆಡಿಯಾಗಿ ನಿಂತವನೆ. ಅಮ್ಮ ಇಷ್ಟೊಂದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟೊಂದು ತಿಕ್ಕಿ ತಿಕ್ಕಿ ತೊಳೀತಾ ಇದ್ದಾರೆ, ಊರ್ಗ್ ಹೋಯ್ತಾ ಇದ್ದಾರೆ. ಅವ್ರ ತಾತ ಫೋನ್ ಮಾಡ್ತಾ ಇದೆಯಂತೆ. ಏನಕ್ಕೆ ಹೋಯ್ತಿದೀಯೋ?
ಗದ್ದೆ ನಾಟಿ.
ಹಾ?
ಗದ್ದೆ ನಾಟಿ.
ಏ, ನೀನ್ ನಾಟಿ ಮಾಡಿಯಾ?
ಮತ್ತಿನ್ನೇನು?
ಇಲ್ಲ ಹೂಂಗ್ ಅಡ್ಗೆ ಮಾಡ್ಕೊಟ್ಟಿಯೋ?
ಗದ್ದೆ ನಾಟಿ ಮಾಡ್ತೀನಿ ಇಲ್ಲಿ.
ಗದ್ದೆ ನಾಟಿ ಮಾಡ್ತೀಯ ಅಲ್ಲಿ?
ಹಾಗೆ ನನ್ನ ದೊಡ್ಡ ಮಗ ಅವನೇ ಹೇಳ್ದಂಗೆ ಊರಿಗೆ ಹೋದ. ಅವನು ಮತ್ತು ಅಕ್ಕನ ಮಗ ಇಬ್ಬರು ಕೂಡ. ಯಾಕೆ ಅಂತಂದರೆ ಅಮ್ಮನ ಮನೆಯಲ್ಲಿ ನಾಳೆ ಗದ್ದೆ ನಾಟಿ ಇದೆ, ಭತ್ತದ ನಾಟಿ ಮಾಡ್ತಾರಲ್ಲ, ನಾಟಿ ಇದೆ. ಮಕ್ಳುಗಳಿಗೆ ಅದನ್ನೆಲ್ಲ ನೋಡೋದು ಅಂತಂದ್ರೇ ಖುಷಿ. ಅದರಲ್ಲೂ ನನ್ನ ಮಗ ಅಂತೂ ಹಾಸ್ಟೆಲಿಂದ ಬರೋದ್ರಿಂದ ಅವನಿಗೆ ಅಜ್ಜಿ ಮನೆಗೆ ಹೋಗೋದು ಅಂದ್ರೇ ಒಂಥರ ಖುಷಿ. ಅಂಥದ್ರಲ್ಲೂ ಸ್ವಲ್ಪ ಈ ನಾಟಿ ಗೀಟಿ ಗದ್ದೆ ಹತ್ರ ಹೋಗೋದು, ಮತ್ತು ನಮ್ಮ ಗದ್ದೆ ಇರೋದು ಹೊಳೆ ಪಕ್ಕದಲ್ಲೇ, ಹಂಗಾಗಿ ಅವನಿಗೆ ಅಲ್ಲಿಗೆ ಹೋಗೋದು ತುಂಬ ಖುಷಿ ಆಗುತ್ತೆ. ಹಂಗಾಗಿ ಅರ್ಧಂಬರ್ಧ ಪಾತ್ರೆ ಕೆಲಸ ಮುಗಿಸ್ಬಿಟ್ಟು ನಾನು ಹೋಗ್ತೀನಿ, ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಕಡ್ದು ಹೋದ. ಅದಾದಮೇಲೆ ನಾನು ಸ್ವಲ್ಪ ಇನ್ನೂ ಬಟ್ಟೆಗಳೆಲ್ಲ ಇತ್ತು. ಇವತ್ತು ಫುಲ್ಲು ಬಟ್ಟೆ ಜೊತೆ ಆಡೋದನ್ನು ಕಾಲು ನೋವು ಬಂದುಬಿಡ್ತು. ತಾರಸಿ ಮೇಲೆ ಹತ್ತು ಇಳಿದು ಹತ್ತು ಇಳಿದು. ಯಾಕಪ್ಪ ಅಂತ ಹೇಳಿದ್ರೆ ಸೋನೆ ಮಳೆ ಇರೋ ಕಾರಣ ಅಲ್ಲಲ್ಲಿ ಒಣಗಿಸ್ಕೊಂಡು ಒಣಗಿಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಎತ್ಕೊಬಂದ್ಬಿಡ್ಬೇಕಿತ್ತು. ಇಲ್ಲ ಅಂತ ಅಂದರೆ ಮತ್ತೆ ನೆಂದೋಗುತ್ತೆ, ಮತ್ತೆ ಏನಪ್ಪ ಮಾಡೋದು ಅನ್ನೋ ಭಯ. ಹಾಗಾಗಿ ಸ್ವಲ್ಪ ಮಿಷಿನ್ಗೆ ಹಾಕೋದು, ತಕೋ ಒಣಿ ಹಾಕೋದು, ಸ್ವಲ್ಪ ಮೋಡ ಕೊಂಚ್ಕೊಂಡಿಟ್ಕೆ ಮತ್ತೆ ಓಡೋಗೋದು, ಅದನ್ನ ಎತ್ಕೊಬರೋದು, ಇದೇ ಕೆಲಸ ಆಗೋಯ್ತು. ಇನ್ನು ಸ್ವಲ್ಪ ಬಟ್ಟೆ ರಾತ್ರಿ ಆದ್ರೂ ಕೂಡ ಬಟ್ಟೆ ಅಂತೂ ಮುಗಿತಾನೇ ಇರಲಿಲ್ಲ, ಬೆಡ್ಶೀಟೆಲ್ಲ ಹಾಕಬೇಕಿತ್ತಲ್ವ ಮಿಷಿನ್ಗೆ. ಅದನ್ನೆಲ್ಲ ಹಾಕಿ ಮೊದಲಿಗೆ ನನ್ನ ಮಗ ಏನು ಬೆಳಗ್ಗೆ ಮಧ್ಯಾಹ್ನನೇ ಪಾತ್ರೆ ಎಲ್ಲ ಸೋರ್ಲಿಕ್ಕೆ ಹಾಕಿಟ್ಟೋಗಿದ್ದ, ಅವನ್ನೆಲ್ಲ ಫಸ್ಟು ಜೋಡಿಸ್ಕೊಬಿಡೋಣ ತಾಳಪ್ಪ ಅಂತ ಹೇಳಿ ಬಂದು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೆ. ಅದನ್ನೆಲ್ಲ ಜೋಡಿಸಿಟ್ಬಿಟ್ಟು ಇನ್ನು ನಾನು ತೊಳೆಯೋ ಪಾತ್ರೆ ಕೂಡ ಬ್ಯಾಲೆನ್ಸ್ ಇದೆ. ಅಂದರೆ ಸ್ವಲ್ಪ ಗಲೀಜಾಗಿರೋ ಪಾತ್ರೆ ಅಂತೂ ಅವ್ನು ಮುಟ್ಟೇ ಇಲ್ಲ, ಸ್ವಲ್ಪ ಕ್ಲೀನಾಗಿರೋದು ಮತ್ತು ತೊಳೆದಿಟ್ಟಿರುವಂಥ ಪಾತ್ರೆಗಳು ಇವನ್ನ ಮಾತ್ರ ಕ್ಲೀನ್ ಮಾಡಿ ಎಲ್ಲನೂ ಸೋರ್ಲಿಕ್ಕೆ ಹಾಕ್ಬಿಟ್ಟು ಹೋಗಿದ್ದ. ಸರಿ ಅಂತ ಹೇಳಿ ನಾನು ಕೂಡ ಕಿಚನ್ ಕ್ಲೀನೆಲ್ಲ ಮುಗಿಸ್ಕೊಂಡು ಮೇಲಿದ್ದಂಥ ಸ್ವಲ್ಪ ಬಟ್ಟೆಗಳನ್ನೆಲ್ಲನೂ ತಂದು, ಅಂದರೆ ಬೆಡ್ಶೀಟ್ಗಳನ್ನೆಲ್ಲನೂ ತಂದು ಕೆಳಗಡೆ ಹಾಕ್ಬಿಟ್ಟು, ಇನ್ನು ಮಿಷಿನ್ಗೆ ಹಾಕುವಂಥ ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಹಾಕ್ಬಿಟ್ಟು ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಉಜ್ಜಿ ತಿಕ್ಕೋ ಪಾತ್ರೆಗಳೆಲ್ಲ ಇದೆ, ಅದನ್ನು ಕೂಡ ತೊಳ್ಕೊಬೇಕು. ನೋಡಿ ತೊಳಿತಾ ಇದ್ದೀನಿ. ಇನ್ನೂ ಇಷ್ಟು ರಾಶಿ ರಾಶಿ ಪಾತ್ರೆ ಇದೆ. ಪಾತ್ರೆ ಎಲ್ಲ ತೊಳೆದು ತೋರಣಗಳೆಲ್ಲ ನೆನಿಲಿಕ್ಕೆ ಹಾಕಿದ್ದೀನಿ. ತೋರಣಗಳನ್ನು ಕೂಡ ತೊಳೆದಾಕಬೇಕು. ಇನ್ನು ಒಳಗಡೆ ಹೋದರೆ ಬಟ್ಟೆ ಒಣೆಯಕ್ಕೆ ಸಾರಿ ಬಟ್ಟೆ ಮಡ್ಚಿಡಬೇಕು. ಜೊತೆಗೆ ಟೈಮು 8:39 ಈ ಥರ ಆಗೇ ಹೋಯ್ತು. ಇನ್ನೂ ಕೂಡ ನಾನು ಅಡುಗೆ ಕೆಲಸ ಕೂಡ ಮಾಡೋದಕ್ಕೆ ಹೋಗಿಲ್ಲ.
ಇದನ್ನೆಲ್ಲ ಎಷ್ಟೊತ್ತಿಗಪ್ಪ ಮುಗಿಸೋದು ಅನ್ನುವಂಗೆ ಆಗೋಯ್ತು. ನನಗೆ ಆಲ್ರೆಡಿ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಡ್ತು ಬೆಳಗ್ಗೆಯಿಂದ. ಕೂತ್ಕೊಳ್ಳೋದಕ್ಕೂ ಅಂದರೆ ಫ್ರೀಯಾಗಿ ಪಾತ್ರೆ ತೊಳಿತಾ ಕೂತಿದ್ದೀರಲ್ಲ ಮೇಡಮ್ ಅಂತ ಕೇಳಬೇಡಿ, ಫ್ರೀಯಾಗಿ ಕೂತ್ಕೊಳ್ಳೋದಕ್ಕೂ ಕೂಡ ಟೈಮ್ ಆಗಿರಲಿಲ್ಲ. ಅದ್ರ ಜೊತೆಗೆ ತಾರಸಿ ಮೇಲೆ ಹತ್ತು ಇಳಿದು ಹತ್ತು ಇಳಿದು ತುಂಬ ಅಂದರೆ ತುಂಬಾ ಸುಸ್ತಾಗೋಗಿತ್ತು.
ಕೊಟ್ಟೆ.
ಕಾಲು ಕೂಡ ನೋವು ಬಂದುಬಿಟ್ಟಿದ್ದು. ಇಷ್ಟು ಬೇಗ ಮುಗಿಸ್ಬಿಟ್ಟು ಸ್ವಲ್ಪ ಮಲ್ಕೊಂಡ್ರೆ ಸಾಕಲ್ಲಪ್ಪ ಅನ್ನುವಂಗೆ ಆಗ್ತಾಯಿತ್ತು ಪರಿಸ್ಥಿತಿ. ಏನೇ ಹೇಳಿ ಎಷ್ಟೇ ಹೇಳಿ ಹೆಣ್ಮಕ್ಳುಗಳು ಎಷ್ಟೇ ಮಾಡಿದ್ರು ಮನೆಗಳಲ್ಲಿ, ಅದರಲ್ಲೂ ಎಸ್ಪೆಷಲಿ ಹೌಸ್ ವೈಫ್ಸ್ಗಳು, ಮನೇಲೇ ಇರುವಂಥ ಗೃಹಿಣಿಯರು ಏನೇ ಮಾಡಿದ್ರು ಎಷ್ಟೇ ಮಾಡಿದ್ರು ಅದು ಯಾರಿಗೂ ಕಣ್ಣು ಕಾಣಲ್ಲ. ಎಷ್ಟೇ ಮಾಡಿದ್ರೂ ಅದು ಒಂದು ರೀತಿನಲ್ಲಿ ಪ್ರಯೋಜನಕ್ಕೂ ಬರಲ್ಲ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ನೋಡಿದವರೆಲ್ಲರೂ ಹಂಗೆ ಅಂತಾರೆ, ಏನು ಮಾಡ್ತೀರಾ ನೀವು ಮನೆಯಲ್ಲಿ ಕೂತ್ಕೊಂಡು ಅಂತ. ಇದು ಹೆಣ್ಮಕ್ಳ ಪರಿಸ್ಥಿತಿ. ಸದ್ಯದ ಮಟ್ಟಕ್ಕೆ ಇಷ್ಟು ಮುಗಿಸಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ಸೋರ್ಲಿಕ್ಕೆ ಹಾಕಿದ್ದೀನಿ. ಹಾಗೆ ತೋರಣಗಳನ್ನು ತೊಳೆದಾಕಾಯಿತು. ಆ ಬಟ್ಟೆಗಳನ್ನ ಇಲ್ಲಿ ತಂದು ಗುಡ್ಡೆ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಮಿಷಿನ್ಗೆ ಹಾಕಿದ್ದೀನಿ. ಇವಾಗ ಜಸ್ಟ್ ಇನ್ನೊಂದು ರೌಂಡ್ ತೊಗೊಂಡೋಗಿ ಮೇಕ್ ಒಣಗಿ ಹಾಕ್ಬಿಟ್ಟು ಬಂದೆ. ಹಾಗೆ ಇಲ್ಲಿ ಬಂದರೆ ಸ್ವಲ್ಪ ಡಬ್ಬಗಳೆಲ್ಲ ತುಂಬು ಕೂಡ ಇಡ್ತಾ ಇದ್ದೀನಿ. ಅದನ್ನೆಲ್ಲ ತಂದು ಇವಾಗ ಇಲ್ಲಿ ಸೆಟ್ ಮಾಡಿ ಬಾಕ್ಸ್ಗಳು ಜೋಡಿಸ್ಬೇಕು.
ಇದೆ ಮತ್ತೆ
ಜಾರ್ಗಳೆಲ್ಲ ಹಂಗಂಗೆ ಇಟ್ಟಿದ್ದೀನಿ, ಅವನ್ನೆಲ್ಲ ಎತ್ತಿಡಬೇಕು.
ಇದಲ್ಲ
ಅಡುಗೆ ಮಾಡ್ತಾಯಿದ್ದೀನಿ. ಟೈಮ್ ಬಂದು 9:23.
ಬಜಾರ್ ಅಂದ್ರೆ ಇಲ್ಲಿ ಹೆಂಗಿರ್ಬೇಕು? ತಗೋ ನಿನ್ ಕಾರ್ಡು.
ಇನ್ನೂ ಅಡುಗೆ ಆಗಿಲ್ಲ. ಇವಾಗ ಪಾತ್ರೆ ಕೆಲಸ ಎಲ್ಲ ಮುಗಿಸಿ
ನಂಬರ್ಸ್ ಹಾಕಾಯ್ತು ಸೂಪರ್.
ಅಡುಗೆ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳಿ ಬಂದೆ. ಅಡುಗೆಗೆ ಬಂದು ಜಸ್ಟ್ ಇವಾಗ ಸ್ವಲ್ಪ ಹಸ್ರು ಕಾಳು ಬೇಳೆ ಹಾಕಿ ಉಪ್ಪು ಸಾಂಬಾರು ಮಾಡ್ಕೋತಾ ಇದ್ದೀನಿ.
410.
ಇನ್ನೇನು ಮಾಡೋಕ್ಕಾಗಲ್ಲ, ನನಗೇನೆ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗ್ತೈತೆ. ಬೆಳಿಗ್ಗೆ ಸ್ವಲ್ಪ ಪುಳಿಯೋಗರೆ ತಿಂದಿರೋದು.
ಈಗ ಬೇಕಾದ್ರೆ ಅದು ಹಾಕಿದ್ನಲ್ಲ,
ಎಷ್ಟು ಹಶ್ವೈತೈತೆ ಅಂತ ಅಂದರೆ
ಈಗ ಬೇಕಾದ್ರೆ ಅದು ಹಾಕಿದ್ನಲ್ಲ, ಅದು ಹಾಕು.
ಊಟ ಮುಗಿಸ್ಕೊಂಡು ಅಡುಗೆ ಮಾಡಿ ಊಟ ಮಾಡಿದ್ರೆ ಸಾಕು ಅನ್ನುವಷ್ಟು ಹಶ್ವಾಗ್ತೈತೆ. ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕೆ ಆಫ್ ಮಾಡಿದ್ನಲ್ಲ, ಅದನ್ನು ಕೂಡ ಆನ್ ಮಾಡಿರಲಿಲ್ಲ, ಹಂಗೆ ಮರ್ತ್ಕೊಂಡು ಬಿಟ್ಬಿಟ್ಟಿದ್ದೆ.
ಹಿಂಗ
ಅದಕ್ಕೆ ಆನ್ ಮಾಡಿಬಿಟ್ಬಿಟ್ಟೆ. ನೀಟಾಗಿ ಕ್ಲೀನ್ ಮಾಡಿ ಜೋಡಿಸಿದ್ದೀನಿ. ಈಗ ಅಡುಗೆ ಆಗುವಷ್ಟರಲ್ಲಿ ಏನು ಮಾಡಬೇಕು ಅಂತ ಅಂದರೆ ಈ ಬಟ್ಟೆಗಳೆಲ್ಲ ಫೋಲ್ಡ್ ಮಾಡಿ ಇಡಬೇಕು.
ನೀನ್ ಮೂರ್ ಕಾರ್ಡ್ ಹಾಕು.
ಕಷ್ಟವರು ಕಷ್ಟ, ಏನು ಕಷ್ಟ ಅಂತಂದರೆ ಕೆಲಸದ ಕಷ್ಟ. ನೋಡಿ ಇವರಪ್ಪ ಮಗುನ ಶೋಕಿ ನೋಡಿ ಏನು ಮಾಡ್ತಾ ಕೂತವ್ರೆ ಅಂತ. ಹೆಂಡ್ತಿಗೆ ಅಮ್ಮಂಗೆ ಸ್ವಲ್ಪ ಕೆಲಸ ಮಾಡಿಕೊಡೋಣ, ಒಬ್ಬಳೇ ಮಾಡ್ತವಳೆ ಅನ್ನೋದಿಲ್ಲದೆ
330 ಹಾಕಿರೋದು. 330.
330.
ಅಪ್ಪನು ನೋಡಿ ನಾನು ಮಾತಾಡ್ತಾ ಇರೋದು ಅವ್ರಿಗೆ ಲೆಕ್ಕ ತಕತೆ ಇಲ್ಲ. ಅಷ್ಟರ ಮಟ್ಕೂ ಆಟ ಏನೋ ಅದು
ಹ್ಞೂ.
ಪೋಕಿಮ್ಯಾನ್ ಕಾರ್ಡ್ಸ್.
ಮಕ್ಕಳಾಡೋದು ಪೋಕೆಮ್ಯಾನ್ ಕಾರ್ಡ್ ಆಡ್ಕೊಂಡು ಕೂತವ್ರೆ.
ಹಾ, ಈ ಮಕ್ಳ ದೊಡ್ಡ ಕಡಿಮೆ ಇದು.
ಅಯ್ಯೋ ಉಂಕನಪ್ಪ, ಮಕ್ಕಳ ಆಡ್ಕೊಂಡ್ ಕೂತಿದ್ದೀರಲ್ರಿ.
ಮೊನ್ನೆ.
ಹಾ, ಏನ್ರಿ?
ಹೌದು.
ಏನಾಯ್ದು ಮಕ್ಳಾಡೋದು ಆಡ್ಕಂದಿ?
ಹ್ಞೂ, ಹಾಕು, ಎಷ್ಟು ಹಾಕಿದ್ರು?
ಎಷ್ಟು ಹಾಕಿದ್ಯಪ್ಪ?
330. ನಂದು ಎಷ್ಟಾಗ್ತದೆ? 180, 170.
ನಂದು ಎಷ್ಟು ಹಾಕಿದ್ದೆ ನಾನು?
ಯಾವ ಬೇಡ, ಹಳೆಯ ತೆಗಿಬೇಡ ನೀನು.
ಇಲ್ಲಿ.
ಮಡ್ಗಲ್ಲಿ ಮಡ್ಗಲ್ಲಿ ಹಳೇದು ಯಾಕೆ?
ನೀವು ನೋಡ್ಕಲ್ದೆ ಏನು ಮಾಡ್ತಿದ್ರಿ?
ಹಾಂ, ನಾನು ನೋಡ್ತಾ ಇರುವಲ್ಲಿ.
ಆಟ ಆಡ್ತಾ ಇದ್ದಾರೆ. ಇವಾಗ ಅಡುಗೆ ಮಾಡಿಕೊಂಡು ಅಡುಗೆ ಮುಗಿಯುವಷ್ಟರಲ್ಲಿ ಇವು ಸ್ವಲ್ಪ ಮಡ್ಚಿಟ್ಬಿಡೋಣ.
ಎಷ್ಟು? 330 ಹಾಕಿದ್ಯಾ?
380.
ದಿಂಬಿನ ಕವರ್ಗಳೆಲ್ಲ ಸ್ವಲ್ಪ ಹಾಕೋಬಿಡೋಣ ಅಂತ ಅಂದ್ಕೊಂಡೆ, ಹಾಕ್ತಾಯಿಲ್ಲ.
180, 180, 360 ಹಾಕು.
ಹಾಕೊಡ್ರಿ ಅಂತ ಅಂದರೆ ಮಗನ ಜೊತೆ ಆಟ ಆಡ್ಕೊಂಡು ಕೂತವ್ರೆ. ರೀ, ಕೊಡ್ನ ದಿಂಬಿನ ಕವರ್ಗಳ?
ಬೆಳಗ್ಗೆ ಹಾಕು ಮೇಲೆ.
ಬೆಳಗ್ಗೆಗೆ ಹಾಕಿರಿ, ಬೆಳಗ್ಗೆಗೆ ಹಾಕಾರ.
380 ಅಲ್ವಾ ಪಪ್ಪ? ಸೇಮ್ 380.
ಯಾವಾಗಲಾದರೂ ಹಾಕ್ಲಿ. ಯಾವಾಗಲೂ ಇದನ್ನೆಲ್ಲ ತೆಗೆದಾಗ ದಿಂಬಿನ ಕವರ್ ಹಾಕೋ ಜವಾಬ್ದಾರಿ ಅವ್ರದ್ದೇನೆ ಆಗಿರುತ್ತೆ.
ಯಾವ ಅಯ್ಯೋ ಶಾರಿ ಪಾಪ.
ಈಗಲಾದರೂ ಹಾಕ್ಲಿ, ಬೆಳಗ್ಗೆಗೆ ಹಾಕ್ಲು ಹಾಕ್ಲಿ, ತೊಂದರೆ ಇಲ್ಲ. ಸದ್ಯಕ್ಕೆ ಇವಾಗೆಲ್ಲ ಇದನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಬಿಡೋಣ.
280.
ಸೊ ಫೈನಲಿ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ತಗೋ ಪಾಪ.
ಇದಾಗಿತ್ತು ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಯಾವ ರೀತಿನಲ್ಲಿ ಕ್ಲೀನಿಂಗ್ ಆ್ಯಂಡ್ ಸೆಲೆಬ್ರೇಷನ್ ಎಲ್ಲ ಮಾಡ್ತಿದ್ದೀರಾ ಅಂತ ನನಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
510.
ಅಲ್ಲಿವರೆಗೂ until then take care, bye and love you all.